ಅವನ್ನೇನೋ ಕೆಲಸದಿಂದ ತೆಗೆಸ್ಬಿಟ್ಟೆ ಭೂಮಿ. ಇವಾಗ ಇವಳನ್ನು ತೆಗಿಸ್ಬೇಕು ಕೆಲಸದಿಂದ, ತೆಗಿಸ್ಲೇಬೇಕು. ನೀ ಎತ್ತ ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ದಾರಾ, ಮಾಡ್ಕೊಂಡು ಹೋಗ್ಲಿ, ನಮಗೇನೇನು ಹೊಟ್ಟೆ ಉರಿ ಇಲ್ಲ. ಆದರೆ ಅವ್ರು ಮಾಡ್ತಾ ಇರೋ ಅಂಥ ಮೋಸನ ಎಲ್ರಿಗೂ ಗೊತ್ತಾಗಬೇಕು. ಹ್ಞೂ, ಅವ್ರಿಗೆ ಮಾಡ್ತಾ ಇರೋದು ಈ ಯಾವ ಕೆಲಸ ಅಂತ ಅವ್ರಿಗೆ ಗೊತ್ತಾಗಬೇಕು. ಹ್ಞೂ, ಅವಳು ಇವಾಗೆಲ್ಲ ಓದ್ಕೊಂಬತ್ತಾಳೆ ಅಲ್ಲಿಂದ ರೇಷನ್ನು ಪ್ರತಿಯೊಂದು ಎಲ್ಲ ತಗೊಂಬತ್ತಾಳೆ. ಅದನ್ನು ರೆಡ್ ಹ್ಯಾಂಡಾಗಿ ಹಿಡಿದ್ಬಿಟ್ಟು ಅವಳನ್ನ ಕೆಲಸದಿಂದ ತೆಗಿಸ್ಬೇಕು. ಹಂಗಾದ್ರೆ ಮತ್ತೆ ಗೊತ್ತಾಗೋದು. ಹ್ಞೂ, ಏನೋ ದೊಡ್ಡದಾಗೆ ದಮ್ಮ ಕುಚ್ಕೊಂತಾರಲ್ಲ ಬಂದು, ಹಾಂ, ಹೊಟ್ಟೆ ಉರಿಗೆ ಮಾಡ್ತೀರಾ, ಹೊಟ್ಟೆ ಉರಿಗೆ ಮಾಡ್ತೀರಾ, ಹೊಟ್ಟೆ ಉರಿಗಲ್ಲ, ಅವ್ರು ಮಾಡ್ತಿರೋ ಕೆಲ್ಸಕ್ಕೆ ಮಾಡ್ತಾ ಇರೋದು ನಾವು. ಹ್ಞೂ, ಏಯ್ ನನ್ನ ಗಂಡಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಜಂಬ ಕುಚ್ಕೊಂಬಳಲ್ಲ, ಅದೇನು ಮಾಡ್ತಾಳೆ ಗೊತ್ತಾಗುತ್ತೆ. ಹಾಂ, ಅಲ್ಲ ನಿಮ್ಮಿಂದ ಏನಲ್ಲ ಅಂತಾಳಲ್ಲ, ಇವಾಗ ನಮ್ಮಿಂದಲೇ ಆಗಲೇ ಹೇಳಿದ್ದೆಲ್ಲನ ಅಷ್ಟೇ. ಹಾಂ, ಯಾರು ಏನಂದ್ರೂ ತಲೆ ಕೆಡಿಸ್ಕೊಬೇಡ ಭೂಮಿ.
ಬಿಡು. ಹ್ಞೂ, ಅದೇನು ಮಾಡ್ತಾಳೆ ಗೊತ್ತಾಗುತ್ತೆ, ಮಾಡ್ಲೇಳು. ಹ್ಞೂ ಬಿಡತ್ತ, ಹೋದ್ರು ಹೋಗ್ಲಿ, ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾರ, ತಿನ್ನಿ ಏನು ಮಾಡೋದು. ಅಯ್ಯೋ ಈಗಳಪ್ಪ ಹಿಂಗೆ ಮಾಡಿದ್ರು ಅಂತಾರೆ ತಿರ್ಗ. ನೋಡ ಅವ್ರ ಅಟ್ಟಕ್ಕೆ ಅವರೇ ಕೆಲಸ ಕೊಡ್ಸಿ ಇವಾಗ ಅವ್ರ ಇಟ್ಕ ಅವರೇ ಕೆಲಸದಿಂದ ತೆಗಿಸ್ತಾ ಇದ್ದಾರೆ ಅಂತ. ಇಷ್ಟು ಒಳ್ಳೆಯವಳಾಗಿರೋದ್ಕೆರೆ ಅವಳು ನಿನ್ನ ಸದ್ರ ತಗೊಂಡಿರೋದು. ಎಷ್ಟು ಕೇಳುವಂಗೆ ಮಾತಾಡ್ತಾಳೆ ಗೊತ್ತಾ ಅವಳು. ಏನೋ ಬಿಡತ್ಲಾಗತ್ಲಾಗೆ ಅವನ ಕೆಲಸನೂ ಹೋಯ್ತು, ಅವಳಾದ್ರೂ ನೀ ಆತ ಕೆಲಸ ಮಾಡ್ಕೊಂಡಿರ್ಲಿ ಅಂತ ನಾನು ಒಳ್ಳೇದು ಹೇಳ್ತೀನಿ. ಆದರೆ ಅವಳು ಅರ್ಥ ಮಾಡ್ಕೊಂಬಲ್ಲ, ಏನು ಮಾಡೋದು ಬಿಡತ್ತ. ಹ್ಞೂ, ಅವನ ಕೆಲಸ ಅಂತೂ ಹೋಯ್ತು, ಅವಳಾದ್ರೂ ಕೆಲಸ ಮಾಡ್ಕೊಂಡಿರ್ಲತ್ತಾಗೆ.
ನಮ್ಮ ಭೂಮಿ ಎಷ್ಟು ಒಳ್ಳೆಯವಳಾಗಿರೋದಕ್ಕೆ ಮತ್ತೆ ಅವಳು ಹಂಗೆ ಮಾತಾಡೋದು. ಹಿಂಗೆಲ್ಲ ನಾವು ಮಾತಾಡಬಾರ್ದು. ನೀನು ಇಲ್ಲಿ ನೋಡಿಲಿ, ನಿನ್ನಿಂದ ಏನಾಗಿಲ್ಲ ಹಂಗೆ ಹಿಂಗೆ ಅಂತೇಳಿ ನಿನ್ನ ಮೇಲೆಲ್ಲ ಎಷ್ಟು ಜೋರು ಮಾಡ್ತಾರಲ್ಲ ಅವರು, ನೀನು ಹೆಂಗೆ ಅಂತ ಹೇಳಿ ಗೊತ್ತಾಗಬೇಕು ಅವ್ರಿಗೆ. ಹ್ಞೂ, ಹಂಗೆ ಮಾಡಿ ತೋರಿಸ್ಬೇಕು. ಹಂಗೆ ಮಾಡಿ ತೋರಿಸಿದ್ರೆ ಮತ್ತೆ ಅವರಿಗೆ ಇನ್ನೊಂದ್ಸತಿ ಬುದ್ಧಿ ಬರೋದು. ನೀನು ಸುಮ್ಮನೆ ಇದ್ಬಿಡು.
ಅಯ್ಯೋ ತಗೊಂಬತ್ತಾಳೆ ತಗೊಂಬತ್ತಾಳೆ ಅಂದರೆ ಇಲ್ಲಿ ನೋಡಿ ಅಷ್ಟಿಷ್ಟು ತಗೊಬರಲ್ಲ. ಹ್ಞೂ ಅಲ್ಲ ಅಯ್ಯೋ ಮೊಟ್ಟೆ ಮಕ್ಳಿಗಂತ ಮೊಟ್ಟೆ ಕೊಟ್ಟಿರೋದನ್ನ ಒಂದೇ ಒಂದು ಮೊಟ್ಟೆ ಅವಳು ಮಕ್ಳಿಗೆ ಕೊಡಲ್ಲ. ಹ್ಞೂ ಒಂದೊಂದು ಫುಲ್ ಮೊಟ್ಟೆ ಕೊಡಬೇಕು, ಒಂದೊಂದು ಮಕ್ಳಿಗೆ ಒಂದೊಂದು ಮೊಟ್ಟೆ ಕೊಡಬೇಕು. ಅವಳು ಅರ್ಧ ಅರ್ಧ ಮಾಡಿಬಿಟ್ಟು ಎಲ್ಲ ಮನೆಗೆ ತಗೊಂಬತ್ತಾಳೆ. ಮೊಟ್ಟೆ, ಅಕ್ಕಿ, ಬೇಳೆ, ತರಕಾರಿ ಪ್ರತಿಯೊಂದು ಎಲ್ಲ ತಗೊಂಬತ್ತಾಳೆ. ಹ್ಞೂ ತಗೊಂಬರ್ತಾಳೆ. ಈ ರೀತಿ ಮಾಡಬಾರ್ದು ಕಣೆ ಭೂಮಿ, ಯಾರೇ ಆಗಲಿ ಈಗ ಕೊಟ್ಟಿರೋ ಕೆಲಸನ ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಆದರೆ ಅವಳು ಮಾಡ್ತಾ ಇರೋ ಕೆಲಸ ಎಂಥದ್ದಂತ ನೀನೇ ಹೇಳು, ಹಿಂಗೆ ಮಾಡ್ಬೋದೆ? ಅಲ್ಲ ಮಕ್ಳಿಗೆ ಕೊಟ್ಟಿರೋಂಥ ಮೊಟ್ಟೆ ಮಕ್ಳಿಗೆ ಕೊಡ್ದಲೇನೆ ಅವಳು ತಗೊಂಬಂದು ತಿಂಬ ಅಂಥದ್ದೇನು ಅವ್ರ ಅಮ್ಮಗೆ ತಂದು ತಂದು ಹಾಕ್ತಾಳೆ, ಅವ್ರ ಅಮ್ಮಗೆ ತಿಂತಾಳೆ. ಹಾಂ, ಅವಳು ಬಂದು ಇಲ್ಲಿ ಸೇರ್ಕೊಂಬಕಮ್ ತಿಂಬಕಂತಲೇ ಸೇರ್ಕೊಂಡವಳು ಅವ್ರಮ್ಮ. ಅಯ್ಯೋ ನಿಮ್ಮಮ್ಮನೇ ತಾನೇ, ಹ್ಞೂ ನಿಮ್ಮಮ್ಮನೂ ಅವರೇ ತಾನೇ ಬಿಡು, ಅದು ಯಾಕಂಗೆ ಮಾತಾಡ್ತೀಯ, ಏನು ಮಾಡೋಕ್ಕಾಗುತ್ತೆ ಪಾಪ, ನಿನಗೂ ಸಿಟ್ಟು ನೋಡಿ, ನಾನು ಇಲ್ಲೇ ಇದ್ರು ನನ್ನ ಕಣ್ಮುಂದೆ ಇದ್ರು ಮಾತಾಡ್ಸಲ್ವಲ್ಲ ನನ್ನ ಅಂತೇಳಿ ನಿನಗೆ ಸಿಟ್ಟು ಪಾಪ. ಏನು ಮಾಡೋಕ್ಕಾಗುತ್ತೆ ಬಿಡತ್ಲ, ಹೋದ್ರು ಹೋಗ್ಲಿ, ಅಯ್ಯೋ ಬಿಡು ಹೋದ್ರು ಹೋಗ್ಲಿ ಅಂತ ನಾವು ಹೇಳೋದಷ್ಟೇ ಭೂಮಿ. ಆದರೆ ಅವ್ರಿಗೆ ಎಷ್ಟು ಇದೈತೆ ಗೊತ್ತೇ? ಓ ಅವ್ರು ಅಷ್ಟಿಷ್ಟು ಇದನ್ನು ಮಾಡಲ್ಲ, ಭಾಳ ಭಾಳ ಇದ್ದಾರೆ ಅವರು. ಓ ನಾವೇನು ಅನ್ಕೊಂತೀವಿ, ಆದರೆ ಅವರು ಹಂಗಲ್ಲ. ಓ ಅವ್ರೆಂಥ ಜನ, ಒಳ್ಳೆಯವರಲ್ಲ. ಏನೇಂದ್ರೆ ನಮ್ಮಮ್ಮ ಎಂತ ಹೇಳ್ಕೊಂಬಕ್ ನನಗೆ ಯಾರೂ ಇಲ್ಲ ಅನ್ಕೊಂಡಿದ್ದೀನಿ. ನನಗೇನು ಇವಾಗ ನನ್ನ ಮಗ, ಇವಾಗ ನೀನು, ಯಶು, ನಮ್ಮ ಅತ್ತೆ ಅಷ್ಟೇ, ನನ್ನ ಇಷ್ಟೇ ನನಗೆ ನಮ್ಮರು ಅಂತ ಇರೋದು. ನನಗೆ ಇನ್ಯಾರು ನನ್ನ ತಂಗಿ ಇಲ್ಲ, ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ ಅನ್ಕೊಂಡಿದ್ದೀನಿ. ನೋಡು, ನಾನು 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 ಸತ್ರು ನಮ್ಮಪ್ಪ ನಮ್ಮಮ್ಮ ಇನ್ನು ಮಾತಾಡ್ಸಲ್ಲ, ನಾನು ಎಷ್ಟು ಕೀಳಾಗಿ ನೋಡಿದ್ರು. ಹ್ಞೂ ಅಲ್ಲ ಮಕ್ಕಳಿಲ್ಲ ಅಂತೇಳಿ ಅಪ್ಪ ಅಮ್ಮ ಯಾಗಿರೋರೇನೆ ಮಗಳನ್ನ ಅಷ್ಟು ಅಂದ್ರಲ್ಲ, ನೋಡಿ ಮಕ್ಕಳಿಲ್ಲ ಅಂತೇಳಿ ಅಷ್ಟು ಕೀಳಾಗಿ ಮಾತಾಡಿದ್ರಲ್ಲ ನಮ್ಮಪ್ಪ ನಮ್ಮಮ್ಮ ನೀನೆ.
ನನಗೆ ಎಷ್ಟು ಬೇಜಾರಾಗೋಣ. ಫಸ್ಟ್ ಆ ಭೂಮಿ ಇವಳನ್ನ ಕೆಲಸದಿಂದ ತಗ್ಸೋದು ಕಲಿ ಆ ಲೇಪಿನ. ಹ್ಞೂ ನೋಡು ಹೇಳಿರ್ತೀನಿ, ಮಕ್ಳಿಗೆ ಕೊಡೋದೆಲ್ಲ ಒತ್ಕೊಂಬಂದು ಒತ್ಕೊಂಬಂದು ತಿಂತಾ ಇದ್ದಾಳೆ. ಫಸ್ಟ್ ಅವಳಿಗೆ ನೀನು ತೆಗಿಸ್ಲೇಬೇಕು, ಇಲ್ಲ ಅಂತಂದ್ರೆ ನಾನೇ ನೋಡಿ ಎಲ್ಲ ವೀಡಿಯೋಸ್ ಮಾಡಿ ಎಲ್ಲ ವೈರಲ್ ಮಾಡಿಬಿಡ್ತೀನಿ. ಎಲ್ಲ ಓದ್ಕೊಂಡು ಹೋಗೋದೆಲ್ಲ ಎಲ್ಲ ವೀಡಿಯೋ ಮಾಡಿ ನಾನೇ ವೈರಲ್ ಮಾಡಿಬಿಡ್ತೀನಿ. ಜನ ಇಲ್ಲ ನೋಡಪ್ಪ, ಅವ್ರು ಯಾವಾಗ ಹೆಂಗೆ ಒಳ್ಳೇದು ಮಾಡಿದ್ರು, ಇವಾಗ ಹೆಂಗೆ ಹಿಂಗೆ ಕೆಟ್ಟದ್ದು ಮಾಡ್ತಾರಲ್ಲ ಅಂತಾರೆ ಅಂತ ಅಷ್ಟೇ. ಹ್ಞೂ ನೋಡು ಅವಾಗಲೇ ಹೆಂಗೆ ಮಾಡಿದ್ರು ಅಂತ ಅಂತಾರೆ ಅಂತ.
ಅಂಬ್ಲೇಳು ಅಂಬ್ಲೇಳು ಅವ್ರು ಅಂಬಲ್ವೇ, ನಿಮ್ಮಿಂದ ಏನಲ್ಲ ಅಂತಾರೆ. ನೀನು ಮಾತಾಡೋರ ಬಗ್ಗೆ ಅಂಬೋರ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಭೂಮಿ. ನೀನು ಸ್ವಲ್ಪ ಯೋಚನೆ ಮಾಡು. ಹಾಂ, ನಮ್ಮನ್ನ ಎಂಥ ಮಾತಾಡಿದ್ರು, ಎಂತೆಂಥ ಮಾತು ಅಂದಿದ್ದಾರೆ ಅವರಿಬ್ರು ಅಂತ. ಹ್ಞೂ, ಏನು ನಿಮ್ಮಿಂದಲ್ಲ ಅಂತಾರೆ, ಅದು ರೆಕಮೆಂಡ್ ಮೇಲೆ ನಾವು ಕೆಲಸ ಕೊಡ್ಸಿರೋದಕ್ಕೆ ಆಗಿರೋದು.
ಹ್ಞೂ ಮತ್ತು ನಾನು ಅವತ್ತು ಹೇಳಲಿಲ್ಲ ಅಂದರೆ ಸಿಗ್ತಿರ್ಲಿಲ್ಲ ಅವಳಿಗೆ. ಅವತ್ತು ತಗೊಂಬಕ್ಕೆ ಸುಪ್ಪಿದ್ಲು, ಗಂಡ ಇಲ್ದವಳಂತ ಸುಪ್ಪಿಗೆ ಆಗಬೇಕಾಗಿತ್ತದು. ಹ್ಞೂ ಅವಳಿಗೆ ಆಗ್ತಿದ್ದದು ಕೆಲಸ ಏನಾನ ಅವಳಿಗೆ ಆಗೈತೆ ನಾನು ರೆಕಮೆಂಡ್ ಮಾಡಿರೋದ್ರಿಂದ. ಭೂಮಿ ಮೇಡಮ್ ಏನೋ ನೀವು ಒಳ್ಳೆಯವರಾಗಿರೋದಕ್ಕೆ ನಿಮ್ಮ ಮಾತು ಕೇಳಿ ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿ ಅವ್ರಿಗೆ ಕೆಲಸ ಕೊಡ್ತಾ ಇದೀವಿಲ್ಲ ಅಂತಂದರೆ ಇವ್ರಿಗೆ ಕೊಡೋಕೆ ಆಗ್ತಾ ಇರಲಿಲ್ಲ ಅಂತ. ಅವತ್ತು ಪೈಪೋಟಿ. ಹ್ಞೂ ನಮ್ಮೂರಲ್ಲಿ ಎಷ್ಟೊಂದು ಜನ ಎಲ್ಲ ನನಗೆ ಗಂಡ ಇಲ್ಲ, ನನಗೆ ಮಕ್ಕಳಿಲ್ಲ ಅಂತ ಹೇಳಿ ಎಷ್ಟು ಜನ ಪೈಪೋಟಿ. ನನಗೆ ನನಗೆ ಬೇಕು ಕೆಲಸ, ನನಗೆ ಬೇಕು ನನಗೆ ಬೇಕು ಅಂತ. ರೆಕಮೆಂಡ್ ಮಾಡಲಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ರೆಕಮೆಂಡ್ ಮೇಲೇ ಅವರಿಬ್ಬರಿಗೂ ಕೆಲಸ ಕೊಡಿಸಿರೋದು. ನೀನು ಹೇಳ್ದೆ ಅಂತಲೇ ಅವರು ಅಲ್ಲೇ ಅವತ್ತು ಆಫೀಸಲ್ಲಿ ಕೆಲಸ ಸಿಕ್ಕಿದ್ದ ರಾಮನ್ಗೆ, ಇವತ್ತು ನಾನು ಹೇಳ್ದೆ ಅಂತಲೇ ಅವಳಿಗೂ ಕೆಲಸ ಸಿಕ್ಕಿದ್ದ. ರೆಕಮೆಂಡ್ ಮೇಲೆ ಅವರಿಬ್ಬರಿಗೂ ಕೆಲಸ ಆಗಿರೋದು. ಹ್ಞೂ ಏನು ಯಾವುದೇ ದುಡ್ಡು ಕಟ್ಟಿಲ್ಲ, ಅವರೇನೇನು ಏನು ಮಾಡಿಲ್ಲ, ಏನೋ ಅಲ್ಪ ಸ್ವಲ್ಪ ಕಟ್ಟಿರ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಏನು ಅವರೇನೇನು ಇವತ್ತು ಓದಿ ಬಿಡಪ್ಪ ಪರ್ಸೆಂಟೇಜ್ ಮೇಲೆ ಕೆಲಸ ತಗೊಂಡವ್ರೆ ಎಂಬ ಮಾತೇನಿಲ್ಲ. ತಂಗೆ ದೊಡ್ಡದಾಗಿ ಮಾತಾಡ್ತಾರಲ್ಲ, ಹಂಗೆ ಮಾತಾಡೋರಿಗೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಭೂಮಿ. ಹ್ಞೂ ಫಸ್ಟು ಅವಳು ಲೇಪದನು ಕೆಲಸ ತಗ್ಸು, ತೆಗಿಸ್ಲೇಬೇಕು ನೀನು. ಅವನಂತೂ ಕೆಲಸ ಹೋಗೈತಿ, ಇವಾಗ ಅವ ಅವಳದು ತೆಗಿಸ್ಬೇಕು.
ನನ್ನ ದೂರ ದೂರ ನೋಡ್ಕೊಂಡು ಓಡಾಡ್ತಾಳೆ. ಹ್ಞೂ, ಅಲ್ಲಿ ನಿಂತ್ಕೊಂಡು ಹಿಂಗೆ ನೋಡ್ತಾಳೆ ನುಂಗಾದ್ರಂಗೆ. ನಾನು ಎದ್ರಿಗೆ ಬಂದಾಗ ಮಾತಾಡಿದ್ರೆ ನಾನೇನು ಸುಮ್ಮನಿರೋದಿಲ್ಲ ನೋಡು ರಂಜು, ಹೇಳಿರ್ತೀನಿ. ಹ್ಞೂ, ಏನಾನ ಎದ್ರಿಗೆ ಬಂದಾಗ ಏನಾನ ಮಾತಾಡ್ಬಿಟ್ಟವಳೆ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ. ಬಂದು ಏನಾನ ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡಲಿ ಅವಳು, ಅವಾಗ ಹೇಳ್ತೀನಿ ನಾನು. ಹೋಗಿ ಲೋಪರ್ ಬಂಡೆ ನಿನ್ನಂಗೆ ನಾನು ನಿಯತ್ತ ಕೆಲಸ ಮಾಡ್ತೀನಿ ಕಣೆ, ನಿನ್ನಂಥ ಅಲ್ಕ ಕೆಲಸ ಮಾಡಲ್ಲ, ಕೊಟ್ಟಿರೋ ಕೆಲ್ಸಕ್ಕೆ ನಾನು ಯಾವತ್ತೂ ದ್ರೋಹ ಮಾಡಲ್ಲ, ಮೋಸ ಮಾಡಲ್ಲ ಅಂತ ಹೇಳ್ತೀನಿ.
ನೀನು ಹಂಗೆಲ್ಲ ತಗೊಂಡು ಅತಿ ಆಸೆ ಪಟ್ಟು ಏನಾಗಬೇಕಾಗೈತಮ್ಮ? ಇವಾಗ ಹೋತ ಹತ್ತು ಲಕ್ಷ ದುಡ್ಡು ಹಾಂ ಹೋಯ್ತಾ? ಹೆಡ್ ಆಫೀಸ್ಗೆ ಹೋಗ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯಾವ ಆಫೀಸ್ಗೆ ಹೋದ್ರೂ ನಡೆಯಲ್ಲ. ಇವಾಗ ಇವಳು ಮಾಡಿರೋದು ತಪ್ಪು ತಪ್ಪೇನೆ. ಹ್ಞೂ ಇವಳು ತಪ್ಪು ಮಾಡಿದಾಳೆ, ಇವಾಗ ಇವಳು ಹಿಂಗೆ ಮಾಡಬಾರ್ದಾಗಿತ್ತು.
ಇವತ್ತಿಂದ ಶುರು, ಈಗಿಂದ ಶುರು ಅವಳ ಕೆಲಸ ಇವತ್ತು ತೆಗಿಯೋಕೆ ಹೊರಟಿದ್ದೀವಿ, ತೆಗಿಸ್ಬೇಕು ಅಂತ ಹೊರಟಿದ್ದೀವಿ. ಯಾರು ಹೇಳಿದ್ರೆ ತಲೆ ಕೆಡಿಸ್ಕೊಂಬಲ್ಲ. ಇವತ್ತಿಂದ ಅವಳನ್ನ ಒಂದು ಕಣ್ಣಿಟ್ಟು ನೋಡ್ತಿರ್ತೀನಿ. ಹ್ಞೂ, ಕೆಲಸ ತೆಗಿಸ್ಲೇಬೇಕು. ಅವ್ನ್ದು ಹೆಂಗೆ ರಾಮಂದು ಹೆಂಗೆ ಕೆಲಸ ತೆಗಿಸ್ದೆ, ಇವಳ್ದು ಹಂಗೆ ತೆಗ್ಸೇ ತೆಗಿಸ್ತೀನಿ. ನಮ್ಮಿಂದನೇ ಕೆಲಸ ಆಗಿದ್ದು ನಮ್ಮಿಂದಲೇ ಹೋಗ್ಲೇಳು ಅಷ್ಟೇ.
ಮತ್ತು ಅವಳು ದಬ್ಳದ ಕೆಲಸದಿಂದ ತೆಗಿಸ್ರಿ, ಹಂಗಾರೆ ಗೊತ್ತಾಗುತ್ತೆ ಬಾಡಿಗೆ ಕಟ್ಟಕ್ಕೆ. ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಆದರೂ ಆಗಲಿ ನಾನು ಅಂತ ಹೊಸ ಮನೆ ಮಾಡಿದ್ದೀನಿ, ಹೊಸ ಮನೆಗೆ ಹೋಗಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಾಳಲ್ಲ, ಹ್ಞೂ ಗೊತ್ತಾಗುತ್ತೆ. ಹ್ಞೂ ತಡಿ, ಓಹೋ ಬೋಲು ಇದನ್ನು ಮಾಡ್ತಾಳೆ ಅವಳು. ಇವಾಗ ರಜೆ ಐತೆ ನನ್ನ ಗಂಡ, ಅದಕ್ಕೆ ಮನೆಯಾಗ ಇದ್ದಾರೆ ಅಂತ ಹೇಳ್ಕೊಂಡು ಓಡಾಡ್ತಾಳೆ ಊರಾಗೆಲ್ಲ. ಹಾಂ, ರಜೆ ಐತೆ ರಜೆ ಐತೆ ರಜೆ ಐತೆವ್ರಿ ಅಂತ ಹೇಳಿ ಹೇಳ್ತಾಳೆ. ಹಾಂ, ಸುಮ್ಮನೆ ಬರೇ ಡೋಪ. ಇವತ್ತಿನ ಅವಳನ್ನ ಕೆಲಸದಿಂದ ತೆಗೆದು ಮೊಟ್ಟೆನ ಎಷ್ಟೊಂದು ಹೊತ್ಕೊಬತ್ತಾಳೆ ಅಲೇನಾ ಆಂಟಿ, ಸಖತ್ತು ತಗೊಬತ್ತಾಳೆ ಜಯಂಟಿ ಕಣಪ್ಪ. ಹುಡುಗರಿ ಥರ ಮೊಟ್ಟೆಗಳೆಲ್ಲ ತಗೊಂಬತ್ತಾಳೆ. ಹ್ಞೂ, ಸಖತ್ ಮೊಟ್ಟೆ ತಗೊಬತ್ತಾಳೆ. ಹುಡುಗರಿಗೆ ಅರ್ಧ ಅರ್ಧ ಮೊಟ್ಟೆ ಕೊಡ್ತಾಳೆ, ವಾರಕ್ಕೆ ಎರಡು ಮೂರು ಪಟ್ಟೆ ಐತೆ. ಹುಡುಗರಿಗೆ ಕೊಡೋದೇ ಇಲ್ಲ. ಹ್ಞೂ, ಅರ್ಧ ಅರ್ಧ ಮೊಟ್ಟೆ ಹಾಕ್ತಾಳೆ. ಅರ್ಧ ಅರ್ಧ ಮೊಟ್ಟೆ ಹಾಕಿ ಹುಡುಗರಿಗೆ ಹಂಗೆ ಹಿಂಗೆ ಅಂತ ಹೇಳಿ ನೋಡಿ ಅಂತಾಳೆ. ಅರ್ಧ ಅರ್ಧ ಕೊಯ್ದು ಹಾಕ್ತಾಳೆ, ಇಷ್ಟೇ ಇರ್ಬೇಡ ಅವಳಿಗೆ. ಹಾಂ, ಒಂದು ಸೀದಾ ಮೊಟ್ಟೆ ಹಾಕ್ಬೇಕು ನೋಡ್ಕೊಂಡ್ರೆ ಅರ್ಧ ಅರ್ಧ ಮೊಟ್ಟೆ ಹಾಕಿ ನಿದ್ದವೆಲ್ಲ ಮನೆಗೆ ಹೊತ್ಕೊಂಡು ಹೋಗ್ತಾಳೆ, ಇಷ್ಟಿರ್ಬೇಡ ಅವಳಿಗೆ. ಓ ಭಾರಿ ಇದ್ದಾಳೆ, ಹೆಂಗೆ ಕ್ರಿಮಿನಲ್ ನಾಳು. ಹ್ಞೂ, ನೋಡಕ್ಕಂಗೆ ಇದ್ದಾಳೆ ಅಷ್ಟೇನೆ, ಎಲ್ಲ ಹೊತ್ಕೊಬತ್ತಾಳೆ. ಎರಡು ಸೋಪು, ಅಲ್ಲಿ ಬಂದಿರೋ ಅಂಥ ಬೆಳಕಾಳು, ಉಪ್ಪು, ಎಣ್ಣೆ, ಸಕ್ಕರೆ ಎಲ್ಲ ಹೊತ್ಕೊಬತ್ತಾಳೆ. ಹ್ಞೂ, ಅಕ್ಕಿ, ಹುಣಸೆಹಣ್ಣು ಎಲ್ಲ ತಾಬತ್ತಾಳೆ, ಎಲ್ಲ ತಾಬತ್ತಾಳೆ. ತರಕಾರಿ ಸಿಸಿವರ್ಕಂತ ತರೋದು ಹುಡುಗರಿಗೆ ಹಾಕಿ ತರಕಾರಿ ಹಾಕ್ತಂಗೆ ಸುಮ್ಮನೆ ಒಂದಿಟ್ಟು ಅರಿಶಿನ ಪುಡಿ, ನೀರುಳ್ಳಿ, ಒಣಮೆಣ್ಸಿನ್ಕಾಯಿ ಮುರಿದಾಕಿ ಒಂದಿಟ್ಟು ಅದ್ಯಾತ ಅನ್ನ ಅಂತ ಮಾಡಿಕ್ತಾಳೆ. ತರಕಾರಿ ಹಾಕಲ್ಲ, ಪರ್ಕಾರಿ ಹಾಕಲ್ಲ. ಹ್ಞೂ, ಸುಮ್ಮನೆ ಸುಮ್ಮನೆ ಹಿಂಗೆ ಮೇಲೆ ಮೇಲೆ ಹಿಂಗೆ ಒಗ್ಗರಣೆ ಹಾಕಿ ಒಂದಿಟ್ಟು ಕಲರ್ ಹಾಕ್ತಾಳೆ ಅಷ್ಟೇ. ಅದಕ್ಕೆ ಕಲರ್ ಹಾಕಿ ಮಾಡಿ ಮಾಡಿಕ್ಕಸ್ತಾಳೆ. ಹ್ಞೂ, ಹಳೆ ಹೇಳ್ತಾಳನ್ನ ಹೆಲ್ಪರ್. ಹ್ಞೂ, ಯಾತ್ಯಾವುದು ತರಕಾರಿ ತರಲ್ಲ ಅಂತ ಹೇಳ್ತಾಳೆ. ಹ್ಞೂ, ದುಡ್ಡು ಕೊಡ್ತಾರೆ ಅಂತ ಹೇಳ್ತಾಳೆ. ಕಂಪ್ಲೇಂಟ್ ಮಾಡಬೇಕು, ಬಾಣಂತಿಯರು ಬಸ್ರೇರು ಎಲ್ಲ ಕಂಪ್ಲೇಂಟ್ ಮಾಡಿದ್ರೆ ಸರಿ ಹೋಗುತ್ತೆ. ಹ್ಞೂ, ಏನು ಇವಾಗ ಕೊಡಲ್ಲ ಸರಿಯಾಗಿ ಊಟನ, ತರಕಾರಿ ಹಾಕಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡಿದರೆ ಸರಿ ಹೋಗುತ್ತೆ. ನಮಗೆ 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 ಅಂತ ಸುಮ್ಮನೆ ಹಾಕ್ತಾರೆ. ಸರಿ ಆಯ್ತು ಹೇಳಿ ನಾನು ಇನ್ಮೇಲಿಂದನ ಎನ್ಕ್ವೈರಿ ಬರ್ರಿ, ಎನ್ಕ್ವೈರಿ ಬಂದು ಎಲ್ಲ ಚೆಕಿಂಗ್ ಎಲ್ಲ ಮಾಡೋದಕ್ಕೆ ಸಾಹೇಬ್ರನ್ನ ಕರ್ಕೊಬಂದರೆ ಗೊತ್ತಾಗುತ್ತೆ. ಸಾಹೇಬ್ರನ್ನ ಕರ್ಕೊಬಂದು ಅವಾಗೆಲ್ಲ ಮಾತಾಡ್ಬೋದು. ಹ್ಞೂ, ಸಾಹೇಬ್ರನ್ನ ಕರ್ಕೊಂಡು ಬರ್ತೀವಿ.
ಇವತ್ತಿಂದ ಶುರು ಮಾಡಿದ್ದೀನಿ, ಇನ್ನು ಲೇಪು ಕೆಲಸ ಹೋಗುತ್ತೆ. ನಾನಿನ್ನು ಶುರು ಮಾಡಿದೆ ಇವಾಗ. ಹಾಂ, ಇವತ್ತಿಂದ ಶುರು.
ಹ್ಞೂ, ಮತ್ತೆ ತೆಗಿಸ್ಬೇಕು ಆ ಲೇಪಿ ಕೆಲಸ. ನಾನು ಆ ಲೇಪಿ ಕೆಲಸನ ತೆಗ್ಸಿದ್ರೆ ಮತ್ತೆ ಬುದ್ಧಿ ಬರೋದಿಲ್ಲ ಅಂದರೆ ಬುದ್ಧಿ ಬರೋಲ್ಲ. ಹಾಂ, ಇಲ್ಲದ ಯಾವ ಥರ ಆಡ್ತಾರೆ, ಒಳ್ಳೆಯರಲ್ಲ ಇವರು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.